ಬೆಳಗಾಂನಲ್ಲಿ ಅಧಿವೇಶನದಲ್ಲಿ ವಿರೋಧ ಪಕ್ಷವನ್ನು ಲೆಕ್ಕಿಸದೆ ಏಕಾಏಕಿ ದ್ವೇಷ ಭಾಷಣ ಭಾಷಣ ಮಸೂದೆ ತಗೊಂಡ್ಬಂದಿದ್ದು ಇಡೀ ಎಲ್ಲರಿಗೂ ಒಂದು ಅಸಮಾಧಾನವಾಗಿದೆ ನಾವು ಭಾರತೀಯ ಜನತಾ ಪಾರ್ಟಿಯಿಂದ ಕಂಡು ಕಂಡೆ ಮಾಡ್ತಾ ಇದ್ದೀವಿ ನಾವು ಚರ್ಚೆಗೆ ಕೂಡ ಅವಕಾಶ ಕೊಟ್ಟಿಲ್ಲ ಏಕಾಏಕಿ ವಿಧಾನಸಭೆಗೆ ತಗೊಂಡ್ಬಂದರು ಅದಾಗಿ ಅರ್ಧ ಗಂಟೆಗೆ ಎಂಥ ವರ್ಷಕ್ಕೆ ತೊಗೊಂಬಂದು ಅಲ್ಲೂ ಕೂಡ ಎಷ್ಟೇ ಗಲಾಟೆಗಳು ನಡುವೆ ಕೂಡ ಪಾಸ್ ಮಾಡ್ಕೊಂಡಿದ್ರು ಯಾವುದೋ ಒಂದು ಧರ್ಮದ ಮೇಲೆ ಇವರು ದ್ವೇಷವನ್ನು ಸಾಧ್ಯ ಮಾಡೋಕ್ಕೆ ಹೊರಟಿದ್ದಾರೆ ಆಮೇಲೆ ಕಟ್ಟಾಕು ಹೋಗಿದ್ದಾರೆ ಈಗ ಕನ್ನಡ ಸಂಘ ಸಂಸ್ಥೆಗಳಾಗಲಿ ಮತ್ತೆ ಬೇರೆ ಬೇರೆ ಭಾಷಣಗಾರರಿಗೆ ನಾವು ಮಹಾರಾಷ್ಟ್ರ ಬಗ್ಗೆ ಮಾತಾಡ್ತೀವಪ್ಪ ಬೇರೆ ಬೇರೆ ಬಗ್ಗೆ ಮಾತಾಡ್ತೀವಿ ವ್ಯಕ್ತಿ ಸ್ವತಂತ್ರವಾಗಿ ಮಾತಾಡಲೇಬಾರ್ದ ಎಲ್ಲ ಒಂದು ಕಡೆ ಇವರು ಕಾಂಗ್ರೆಸ್ ಅವರು ಹಿಂದೆ ಏನು ಎಮರ್ಜೆನ್ಸಿ ಮಾಡಿದ್ರು ಇಂದಿರಾ ಗಾಂಧಿ ಅದೇ ಥರ ಇವಾಗ ಒಂದು ಎಮರ್ಜೆನ್ಸಿ ಮಾಡೋದಿಕ್ಕೆ ಯಾರು ಮಾತಾಡಲೇಬಾರ್ದು ಯಾರು ಧರ್ಮದ ಬಗ್ಗೆ ಆಗಲಿ ಬೇರೆ ಬೇರೆ ಬಗ್ಗೆ ಆಗಲಿ ಎಲ್ಲ ಬಗ್ಗೆ ಜನರ ಬಗ್ಗೆ ಹೋರಾಟ ಮಾಡಬೇಕು ಅನ್ನೋದು ಕೂಡ ದ್ವೇಷ ಭಾಷಣವನ್ನು ಮಾಡಬಾರ್ದು ತಗೊಂಡ್ಬಂದಿದ್ರೆ ಇದು ಅಕ್ಷಮ್ಯ ಅಪರಾಧ ಇತ್ತು ಎರಡನೇದು ಈಗಾಗಲೇ ಏನು ಬಿ ಎನ್ ಎಸ್ ಇಂದ ಏನು ಕಾನೂನು ಇದೆ ಆ ಕಾನೂನು ಕೂಡ ಆಲ್ರೆಡಿ ಇದೆ ಆ ಕಾನೂನಲ್ಲಿ ಇದ್ರೂ ಕೂಡ ಹೊಸದಾಗಿ ಸೃಷ್ಟಿ ಮಾಡ್ತಾ ಇರೋದು ಯಾವುದೋ ಒಂದು ಸಂಘಟನೆಗಳ ಮೇಲೆ ಸಂಘಟನೆಗಳ ಮೇಲೆ ಹೋರಾಟವನ್ನು ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ ಇದಕ್ಕೆ ನಾವು ಬೆಂಗಳೂರು ಮಹಾನಗರಿಯಿಂದ ಮನೆ ಅರೀಶ್ ಅವರು ಜಿಲ್ಲಾಧ್ಯಕ್ಷರಿದ್ದಾರೆ ಸಪ್ತಗಿರಿ ಗೌಡ್ರು ಇದ್ದಾರೆ ಇಡೀ ಎಲ್ಲ ನಮ್ಮ ಮಹಾನಗರ ಪಾಲಿಕೆ ಮಾಜಿ ಸದಸ್ಯರುಗಳು ಇದ್ದಾರೆ ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದು ಮೌನವಾಗಿ ನಾವು ಇದರ ಪ್ರತಿಭಟನೆಯನ್ನು ಸಾಂಕೇತಿಕವಾಗಿ ಮಾಡ್ತಾ ಇದ್ದೀವಿ ಇದನ್ನ ನಾವು ರಾಜ್ಯ ವ್ಯಾಪ್ತಿ ಎಲ್ಲ ಜಿಲ್ಲಾ ಕೇಂದ್ರ ಕೂಡ ಇವತ್ತು ಹೋರಾಟ ಆಗ್ತಾ ಇದೆ ಮೇಲೆ ನಾಳೆ ಎಲ್ಲ ನಾಡಿದ್ದು ರಾಜ್ಯಪಾಲರಿಗೆ ಸನ್ಮಾನ್ಯ ರಾಜ್ಯಾಧ್ಯಕ್ಷರು ವಿಜೇಂದರ್ ಅವರು ಮತ್ತೆ ಅಶೋಕ್ ಒಂದು ನೇತೃತ್ವದಲ್ಲಿ ನಾರಾಯಣ ಸ್ವಾಮಿ ಅವರದು ಎಲ್ಲ ಶಾಸಕರು ಎಂ ಪಿಗಳು ವಿಧಾನಪರ್ ಸದಸ್ಯರು ಕೂಡ ಮನವಿಯನ್ನ ಕೊಡ್ತೀವಿ ಯಾವುದೇ ಕಾರಣಕ್ಕೆ ಈ ಮಸೂದೆಯನ್ನ ವಾಪಸ್ ತಗೋಬೇಕು ಅಂತ ನಾನು ರೀತಿ ಹೋರಾಟವನ್ನು ಮಾಡಿದ್ದೇನೆ ನಾಳೆ ಗುರುವಾರ ಗುರುವಾರ ಮಾನ್ಯ ವಿರೋಧ ಪಕ್ಷ ನಾಯಕರ ಒಂದು ಜೊತೆಗೂಡಿ ಎಲ್ಲ ಶಾಸಕರು ಎಂ ಪಿಗಳು ಎಲ್ಲ ಪ್ರಮುಖರು ನಾವು ರಾಜ್ಯಾಧ್ಯಕ್ಷರು ಹೋಗಿ ಭೇಟಿ ಮಾಡ್ತೀವಿ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಕೂಡ ಕೇಂದ್ರಕ್ಕೂ ಹೋಗ್ತಾ ಇದ್ದೀವಿ ರಾಷ್ಟ್ರಪತಿ ಕೂಡ ಹೋಗ್ತಾ ಇದ್ದೀವಿ ಯಾಕೆ ಅಂತಂದ್ರೆ ಇದು ಒಂದು ಅಭಿಜಿತ್ ಸ್ವಾತಂತ್ರ್ಯವನ್ನ ತೆಗೆಯ ಯಾರ ವ್ಯಕ್ತಿ ಸ್ವಾತಂತ್ರ್ಯವನ್ನ ಮಾಡ ತೆಗೆಯುವಂತದ್ದು ಇದನ್ನ ಹಾಕಿ ಜೈಲಿಗೆ ಕಳಿಸುವಂತ ಕೆಲಸವನ್ನ ದಮನ ಮಾಡೋ ಕೆಲಸವನ್ನ ಮಾಡ್ತಿದ್ದಾರೆ ಭಾರತ ಕರ್ನಾಟಕದ ನೆಲ ಜಲದ ಬಗ್ಗೆ ಸಂಘಟನೆ ಹೋರಾಟವನ್ನ ಮಾಡ್ತೀವಿ ಅದ್ರ ಬಗ್ಗೆ ಬಿಟ್ಟು ಇವತ್ತು ಇದು ಮಾಡ್ತಾ ಇರೋದು ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಯೋಜನೆ ಮಾಡಿ ಇದನ್ನ ಮಾಡ್ತಾ ಇದ್ರೆ ಕಡಿಮೆ ಮಾಡ್ತೀವಿ